ಓಯ್, ಎಲ್ಲ ಆರಾಮೇನ್ರಾ? ಎಂತಿಲ್ಲ, ಇವತ್ತಿಂದ ನಾವು ಅಡಿಕೆ ತೋಟಕ್ಕೆ ಮೈಲ್ತು ಸುಣ್ಣ ಸ್ಪ್ರೇ ಸ್ಟಾರ್ಟ್ ಮಾಡೇವಿ ಕಣ್ರ. ಹಂಗಾಗಿ ಬೆಳಗ್ಗೆ ಎಲ್ಲ ಕಡುಬು ಮಾಡೋದಾಯ್ತು, ಸ್ಪ್ರೇ ಬಂದವ್ರಿಗೆ ತಿಂಡಿ ಎಲ್ಲ ಆಗ್ಬೇಕಲ್ಲನ್ರ. ಹಂಗಾಗಿ ನಾನು ಅಪ್ಪ ಬೆಳಗ್ಗೆ ಔಷಧಿ ಕದರ್ತಾ ಇದ್ವಿ. ಈ ಔಷಧಿ ಕದ್ರಕ್ಕೆ ನೀರೆಲ್ಲ ತಿಳಿ ಇರ್ಬೇಕಣ್ರ, ಶುದ್ಧ ಇರ್ಬೇಕು ನೀರು. ಕೆಲವ್ರು ಕರ್ಡ್ ನೀರಾಗೆಲ್ಲ ಕದರ್ತಾರೆ, ಹಂಗೆ ಆಗಬಾರ್ದು, ಅದು ತಪ್ಪು. ಮತ್ತು ಒಂದು ಬ್ಯಾರ್ಲಿಗೆ 2.5 ಕೆಜಿ ಸುಣ್ಣ, 2.5 ಕೆಜಿ ಮೈಲ್ತುತ್ತೆಲ್ಲ ಹಾಕ್ಬೇಕಂಡ್ರ. ಕೆಲವ್ರು 2-2 ಕೆಜಿ ಹಾಕ್ತಾರೆ, ಅದು ತಪ್ಪು. ಯಾಕಂದರೆ ಒಂದು ಬ್ಯಾರ್ಲಾಗ 200 ಲೀಟ್ರ್ ಅಂತಾರೆ, ಒಂದು 25-30 ಲೀಟ್ರ್ ಜಾಸ್ತಿ ಹಿಡಿತದೆ ಕಣ್ರ ನೀರು. ಹಾಗೆ ಒಂಚೂರು ರಾಳ ಎಲ್ಲ ಹಾಕಿದ್ವಿ, ಯಾಕಂದ್ರೆ ಮಳೆ ಅಲ್ಲೇನ್ರ, ಮಳೆ ಗಿಳೆ ಬಂದರೆ. ಮತ್ತೊಂಚೂರು ಬೇವಿನ ಎಣ್ಣೆಲ್ಲ ಹಾಕಿದ್ವಿ ಕಣ್ರ. ಈ ಎಲೆ ಚುಕ್ಕಿ ರೋಗ ಎಲ್ಲ ಬಂದು ಮಲೆನಾಡವ್ರಿಗೆ ಭಾರಿ ತೊಂದರೆ ಕಣ್ರ. ಎಲ್ಲ ಔಷಧಿ ಕದ್ರಷ್ಟೊತ್ತಿಗೆ ಅಡಿಕೆ ಅವರು ಸ್ಪ್ರೇ ಮಾಡೋಕ್ಕೆ ಬಂದೇ ಬಿಟ್ರು ಕಣ್ರ, ಬುರ್ರ ಅಂತೇಳಿ. ಇನ್ನೆಂತ ಮಾಡೋದು, ಮಿಷಿನೆಲ್ಲ ತಂದು ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡೋದೇ ತಡ, ಮರಕ್ಕೆ ಹತ್ತು ಹೋಗಿ ಆಗೈತೆ ಕಣ್ರ. ಅವರು ಹತ್ತು ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಔಷಧಿ ಖಾಲಿ ಆಗೋದೇ ಗೊತ್ತಾಗೋಲ್ಲ ಕಣ್ರ, ಇಬ್ಬರಿಬ್ರು ಇರ್ತಾರಲ್ಲ. ಮತ್ತು ಈ ಸ್ಪ್ರೇ ಮಾಡೋಷ್ಟೊತ್ತಿಗೆ ಮಿಷಿನೆಲ್ಲ ನೋಡ್ತಿರ್ಬೇಕು ಕಣ, ಗ್ರೀಸಿಂಗೆಲ್ಲ ನೋಡ್ತಿರ್ಬೇಕು, ಇಲ್ಲಾಂದರೆ ಬೇರಿಂಗಿಗೆಲ್ಲ ಭಾರಿ ಪೆಟ್ಟು ಬೀಳ್ತದೆ ಕಣ್ರ. ಮತ್ತು ಔಷಧಿನೂ ಹೀಗೆ ಎಲ್ಲ ವೈನಾಗಿ ಕದರ್ತಿರ್ಬೇಕು. ಹಂಗೆ ಎಲ್ಲ ಇಬ್ಬರು ಇದ್ರು ಕಣ್ರ ಔಷಧಿ ಹೊಡಿಯೋಕ್ಕೆ. ಇಬ್ಬರು ಒಂದೊಂದು ಪಟ್ಟೆಗೆ ಹತ್ಕೊಂಡಿದ್ರು, ಔಷಧಿ ಎಲ್ಲ ಒಳ್ಳೆ ಹೊಡಿತಿದ್ರು. ಭಾರಿ ಗಾಳಿ ಇತ್ತು ಕಣ್ರ. ಹಂಗೆ ಮೆಣಸಿಗೆಲ್ಲ ಹಿಡ್ಸಿದ್ವಿ ನಾವು, ಪ್ರತಿ ವರ್ಷವೂ ಮೆಣಸಿಗೆಲ್ಲ ಹೊಡೆಸ್ತೀವಿ ಕಣ್ರ. ಮೆಣಸಿಗೂ ಎಲ್ಲ ಒಳ್ಳೇದು ಮೈಲ್ತು ಸುಣ್ಣ ಎಲ್ಲ ಇದ್ದರೆ. ಇನ್ನು ನೆಕ್ಸ್ಟ್ ರೌಂಡು ಸ್ಪ್ರೇಗೆ ಮಳೆ ಇಲ್ಲ ಅಂದರೆ ಸಾಕು. ಸ್ವಲ್ಪ ಸಪೋರ್ಟು ಫಾಲೋ ಎಲ್ಲ ಮಾಡ್ರ. ನೆಕ್ಸ್ಟ್ ರೀಲಲ್ಲಿ ಸಿಗೋಣ, ಬರಲಾ, ಬಾಯ್.